20/7/2025ರಂದು ನಾಳೆದ್ದು, ಅಂದರೆ ಇವತ್ತು ಶುಕ್ರವಾರ, ಭಾನುವಾರ ನಮ್ಮ ಮುಳಬಾಗಿಲಿನಲ್ಲಿ ಪುಲ್ಚಂದು ಚೌಲ್ಟ್ರಿಯಲ್ಲಿ ಆದಿನಾರಾಯಣ ಅವರ, ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಬೃಹತ್ ಉದ್ಯೋಗ ಮೇಳ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮನ ನಾವು ಸುಮಾರು 10-15 ಡೇಸಿಂದ ಈ ಕಾರ್ಯಕ್ರಮದ ಸಿದ್ಧತೆಗಳು ಮಾಡ್ಕೊತ ಬರ್ತಾಯಿದ್ದೀವಿ. ಈ ಸಿದ್ಧತೆಗಳ ಜೊತೆಗೆ ಮುಳಬಾಗಿಲು ತಾಲೂಕಿನಾದ್ಯಂತ ಪ್ರತಿಯೊಂದು ಮೂಲೆ ಮೂಲೆಗೂ, ಪ್ರತಿಯೊಂದು ರಿಮೋಟ್ ಹಳ್ಳಿಗೂ ಕೂಡ ಈ ಒಂದು ಪ್ರಚಾರ ಸಮಿತಿ ಪ್ರಚಾರ ಮಾಡಿ ಪ್ರತಿಯೊಬ್ಬರೂ ಈ ಒಂದು ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾವು ಎಲ್ರಿಗೂ ಅರಿವು ಮೂಡಿಸಿದ್ದೀವಿ. ಮುಳಬಾಗಿಲು ತಾಲೂಕಿನಾದ್ಯಂತ ಅನೇಕ ಜನರು ಈಗಲೇ ಸುಮಾರು ಆನ್ಲೈನಲ್ಲಿ ಸುಮಾರು 5,000 ಜನ ರಿಜಿಸ್ಟರ್ ಮಾಡಿದ್ದಾರೆ. ಈ ಸುಮಾರು ಅನೇಕ ಕಂಪ್ನಿಗಳು, ಸುಮಾರು ಒಂದು 100 ಕಂಪ್ನಿಗಳು ಭಾನುವಾರ ಇಲ್ಲಿ ಭಾಗವಹಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ 10,000 ಉದ್ಯೋಗ ಆಗಲಿ, 15,000 ಆಗಲಿ, 20,000 ಉದ್ಯೋಗ ಆಗಲಿ ಕೊಡೋಕ್ಕೆ, ಎಂಪ್ಲಾಯ್ಮೆಂಟ್ ಕೊಡೋಕ್ಕೆ ಅವರೂ ಕಂಪ್ನಿ, ಎಲ್ಲ ಕಂಪ್ನಿಯವರು ರೆಡಿ ಇದ್ದಾರೆ. ದಯವಿಟ್ಟು ಈ ಒಂದು ಅವಕಾಶನ ಉಪಯೋಗಿಸ್ಕೊಂಡು ಅವರ ಜೀವನ ಮಟ್ಟವನ್ನು ಅವರು ಅಭಿವೃದ್ಧಿ ಮಾಡಿಸ್ಕೊಂಡು ಅವರು ಇದೊಂದು ಪರ್ಮನೆಂಟಾಗಿ ಮಾಡ್ತಕ್ಕಂಥ ಒಂದು ಕೆಲಸ, ಒಂದು ಫ್ಯಾಮ್ಲಿಗೆ ಒಂದು ಲೈಫ್ ಕೊಟ್ಟಂಗೆ ಅವ್ರು ಕೊಡೋ ಕೆಲಸ ಅಂತ ನಾವು ಒಂದು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ನಮ್ಮ ಆದಿನಾರಾಯಣ ಅಂತ ಕೊತ್ತೂರು ಮಂಜುನಾಥ್ ಅವರು. ಈಗ ಇಂಥ ಕಾರ್ಯಕ್ರಮಗಳು ಮಾಡಬೇಕು ಅಂತ ಎಲ್ರಿಗೂ ಬರೋದಿಲ್ಲ. ಏನೋ ಟೆಂಪ್ರರಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈ ಕೆಲವರು ಅನೇಕ ರಾಜಕಾರಣಿಗಳು ಮೊದಲಿಂದನೂ ಅಷ್ಟೇ ಏನೋ ಮಾಡ್ಕೊಂಡಿದ್ವಿ. ಅದು ಟೆಂಪ್ರರಿ, ಇದು ಪರ್ಮನೆಂಟ್ ಕೆಲಸ. ಇದು ಒಂದು ಲೈಫ್ ಲಾಂಗು ಅವ್ರ ಜೀವನ ಪರ್ಯಂತ ಜೀವನ ಮಾಡುವಂಥ ಒಂದು ಉತ್ತಮ ಜೀವನ ಮಟ್ಟದ ಜೀವನ ಮಾಡುವಂಥ ಒಂದು ಅವಕಾಶನ ಮಾಡಿಕೊಟ್ಟಿದ್ದೀವಿ. ಈ ಅವಕಾಶನ ಉಪಯೋಗಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇದೊಂದು ಈ ಕಾರ್ಯಕ್ರಮನೂ ಅಷ್ಟೇ. ಇಲ್ಲಿ ನಮ್ಮಲ್ಲಿ ಈ ಕಾರ್ಯಕ್ರಮ ನಾವು ಬರೀ ಕಾಂಗ್ರೆಸ್ನವ್ರಿಗೆ, ಬರೀ BJPಯವ್ರಿಗೆ, ಬರೀ JDSನವ್ರಿಗೆ ಪಕ್ಷಾತೀತವಾಗಿ ನಾವು ಜಾತ್ಯತೀತವಾಗಿ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮಲ್ಲಿ ಏನು ಯಾವ ಇಂಥ ಪಕ್ಷದವ್ರಿಗೆ ಇಂಥ ಜಾತಿಯವ್ರಿಗೆ ಕೊಡಬೇಕು ಅಂತಿಲ್ಲ, ಅವರವರ ಅರ್ಹತೆಗೆ ತಕ್ಕಂತೆ ಈ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದೀವಿ. ಈ ಒಂದು ಅವಕಾಶನ ಉಪಯೋಗಿಸ್ಕೊಂಡು ಅವರು ಅವ್ರದ್ದೇ ಆದಂಥ ಒಂದು ಉತ್ತಮ ಜೀವನವನ್ನು ಮಾಡಬೇಕು ಅಂತ ಅವರಲ್ಲಿ ಆಶಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅನೇಕ ಮುಖಂಡರು, ನಮ್ಮ ಪಕ್ಷದ ಅನೇಕ ಮುಖಂಡರು ಸುಮಾರು 10 ದಿನಗಳಿಂದ ಇವತ್ತು ಸಾಥ್ ಕೊಡ್ತಾ ಇದ್ದಾರೆ. ಇದನ್ನು ಪೂರ್ತಿ ಇನ್ವಾಲ್ವ್ಮೆಂಟ್ ಆಗಿ ಸುಮಾರು ಒಂದು 100 ಜನ ಲೀಡರ್ಸು ನಾವು ಇದರಲ್ಲಿ ಪೂರ್ತಿ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು 24/7 ಇದ್ದಂಗೆ ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ ದೊರೆತಿದೆ. ನಿಮ್ಮ ಸಹಕಾರನೂ ಇದನ್ನು ಪೂರ್ತಿ, ಯಾಕಂದರೆ ನಿಮ್ಮ ಮೀಡಿಯಾದಿಂದ ಅನೇಕ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನೀವು ತುಂಬ ಇಂಪಾರ್ಟೆಂಟ್, ನಿಮ್ಮ ಸಹಕಾರ ಸಿಗಬೇಕು ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಭಾನುವಾರ ನಮ್ಮ ಎಲ್ಲರೂ ನಮ್ಮ ಮುಳಬಾಗಿಲು ತಾಲೂಕಿನಾದ್ಯಂತ ಕೋಲಾರ ಜಿಲ್ಲೆಯಿಂದನೂ ಕೆಲವರು ಬರ್ತಾರೆ ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಗೊತ್ತಾಯಿತು. ನಮ್ಮ ಮುಳಬಾಗಿಲು ತಾಲೂಕಿನವರು ಹೆಚ್ಚಿಗೆ ಉಪಯೋಗಿಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ಆಶಿಸ್ತಾನೆ.